ಎಲ್ರಿಗೂ ನಮಸ್ಕಾರ. ನೆಗಡಿ ಕೆಮ್ಮಿಗೆ ರಾಮಬಾಣವಾದಂಥ ಶುಂಠಿ ಸಾರು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಶುಂಠಿ ಸಾರು ಮಾಡಲಿಕ್ಕೆ ನಾನಿಲ್ಲಿ ಒಂದು ಚಮಚದಷ್ಟು ಎಣ್ಣೆನ ಕಾಯಿಸ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದಷ್ಟು ಕರಿಬೇವಿನ ಎಸಳುಗಳನ್ನು ಹಾಕೊಳ್ತಾ ಇದ್ದೀನಿ. ಶುಂಠಿ ಸಾರು ಆಗಿರೋದ್ರಿಂದ ಮೇಯ್ನ್ ಇದಕ್ಕೆ ಶುಂಠಿನ ನಾನಿಲ್ಲಿ ಒಂದು ಅರ್ಧ ಬಟ್ಲಷ್ಟು ತುರಿದಿಟ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಮಾತ್ರ ಒಗ್ಗರಣೆಗೆ ಹಾಕೊಳ್ತಾ ಇದ್ದೀನಿ. ಇನ್ನರ್ಧ ತುರಿದಿರುವಂತಹ ಶುಂಠಿನ ನಾನು ಆಮೇಲೆ ಕುದಿಬೇಕಾದ್ರೆ, ಸಾರು ಕುದಿಬೇಕಾದ್ರೆ ಸೇರಿಸ್ಕೊಳ್ತೀನಿ. ಶುಂಠಿನ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಸ್ವಲ್ಪ ಬೆಂದಿದೆ ಅಂದಾಗ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕೊಳ್ತಾ ಇದ್ದೀನಿ. ಸಾಂಬಾರ್ ಅಥವಾ ತವ್ವೆ ಮಾಡಬೇಕಾದ್ರೆ ನೀವು ಬೇಳೆನ ಬೇಯಿಸ್ಕೊಂಡಿದ್ರೆ ಅದರ ಕಟ್ಟನ್ನು ನೀವು ತೆಗೆದಿಟ್ಕೋಬಹುದು, ಅಥವಾ ಶುಂಠಿ ಸಾರಿಗಂತಾನೆ ಮಾಡಿದರೆ ಒಂದು ಸ್ವಲ್ಪ ಬೇಳೆನ ಬೇಯಿಸ್ಕೊಂಡು ಇಟ್ಕೋಬಹುದು. ಇಲ್ಲಿ ನಾನು ತೊಗರಿಬೇಳೆ ಕಟ್ಟನ್ನು ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಸಾರನ್ನ ನಾನು ಕುಡಿಲಿಕ್ಕೆ ಮಾಡ್ತಾ ಇರೋದ್ರಿಂದ ಬರೀ ಶುಂಠಿನ ಹಾಕ್ತಾ ಇದ್ದೀನಿ. ನೀವು ಒಂದು ವೇಳೆ ಅನ್ನಕ್ಕೆ ಉಪಯೋಗಿಸ್ತೀನಿ, ಅನ್ನಕ್ಕೆ ಈ ಸಾರನ್ನ ಮಾಡ್ಕೊತೀನಿ ಅಂತಂದರೆ 1ರಿಂದ 2 ಹಸಿಮೆಣಸಿನಕಾಯಿನ ಹಾಕೋಬಹುದು. ನೀರು ಹಾಕ್ಕೊಂಡು ಇದರ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊತೀನಿ. ಸಾರಂದರೆ ಸ್ವಲ್ಪ ನೀರಾಗಿದ್ರೇ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾರು ಇನ್ನೇನು ಕುದೀತಾ ಇದೆ ಅಂದಾಗ ಇನ್ನರ್ಧ ಶುಂಠಿ ತುರಿನ ಉಳಿಸಿದ್ವಲ್ಲ, ಅದನ್ನು ಸಹ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿನೂ ಸಹ ಹಾಕೊಳ್ತಾ ಇದ್ದೀನಿ. ಈಗ ಸಾರನ್ನು ಚೆನ್ನಾಗಿ ಕುದಿಸ್ಬೇಕು. ಸಾರು ಕುದ್ದಷ್ಟು ಅದರ ರುಚಿ ಜಾಸ್ತಿ ಆಗುತ್ತೆ. ಚಳಿಗಾಲದಲ್ಲಾಗಿರಬಹುದು ಅಥವಾ ವೆದರ್ ಚೇಂಜ್ ಆಗ್ತಾ ಇದೆ ಅಂದಾಗ ಬರುವಂತಹ ನೆಗಡಿ ಕೆಮ್ಮಿಗಾಗಿರಬಹುದು, ಅಥವಾ ಮನೆಯಲ್ಲಿ ಯಾರಿಗಾದರೂ ಬಾಯಿ ಕೆಟ್ಟಿದೆ ಆರಾಮಿಲ್ಲ ಅಂತಂದಾಗ ಈ ರೀತಿ ಶುಂಠಿ ಸಾರನ್ನು ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ಕುಡಿತಾರೆ. ಬಾಯಿ ರುಚಿ ಬರೋದಷ್ಟೇ ಅಲ್ಲದೆ ಬಂದಿರುವಂತಹ ನೆಗಡಿ ಕೆಮ್ಮು ಸಹ ಕಡಿಮೆ ಆಗುತ್ತೆ. ಇದನ್ನು ಸಾಯಂಕಾಲ ಟೈಮಲ್ಲಿ ಮಾಡಿಕೊಂಡು soup ಥರನೂ ಸಹ ಕುಡಿಬಹುದು. ಚೆನ್ನಾಗಿ ಕುದಿಸಿದ್ದಾದ್ಮೇಲೆ ಒಲೆನ ಆರಿಸಿ ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದ್ಸರ್ತಿ ಕಲ್ಸ್ಕೊಂಡ್ಬಿಟ್ರೆ ಶುಂಠಿ ಸಾರು ಕುಡಿಲಿಕ್ಕೆ ರೆಡಿ ಆಗುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕೆಮ್ಮು ನೆಗಡಿಗೆ ರಾಮಬಾಣವಾಗಿರ್ತಕ್ಕಂತಹ ಶುಂಠಿ ಸಾರಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನೆಲ್ಲ ಸಿಗ್ತೀನಿ. ನಮಸ್ಕಾರ.